ಪರಪಡ ಪಿಡಿಯುತ್ತ ಕೆಡುತ್ತವು ಕವರ, ಪರಪಡ ಪಿಡಿಯುತ್ತ ಕೆಡುತ್ತವು ಕವರ, ತೊಡೆ ಮುರಿಯದೆ ವ್ರತಯೋಳ್ ಬಿಡೆನ, ತೊಡೆ ಮುರಿಯದೆ ವ್ರತಯೋಳ್ ಬಿಡೆನ.
ಎಲ್ಲ ಚೆನ್ನಾಗಿರೋ ಮಾತಲ್ಲ.
ಕಡ ದುಶ್ಯಾಸನ ಒಡಲನ್ನು ಬಗೆದು,
ವರುಣಣ್ಣ, ಓಯ್, ಕರಿ ವರುಣಣ್ಣನ.
ಕಡ ದುಶ್ಯಾಸನ ಒಡಲನ್ನು ಬಗೆದು, ಬಿಡುತ್ತಲೇ ರಕ್ತದಿಂದ ಕಟ್ಟಿಸುವೆ,
ನೀನ್ ಹೆಂಡ್ತಿನ್ ಕರಿ, ನೀನ್ ಹೆಂಡ್ತಿನ್ ಕರಿ.
ಬಿಡುತ್ತಲೇ ರಕ್ತದಿಂದ ಕಟ್ಟಿಸುವೆ. ದುರ್ಮದ ಸುತೆ ಕತ್ತಿಯಂತೆ ಮನವೇ, ದುರ್ಮದ ಸುತೆ, ದುರ್ಮದ ಸುತೆ, ದುರ್ಮದ ಸುತೆ. ಪಾಂಚಾಲಿ, ನಿಲ್ಲಿಸು ನಿನ್ನ ಹೊಗಳಿಕೆ ಮಾತುಗಳನ್ನು. ಎಂದಿಗೆ ಘೋರ ರಣರಂಗ ಮಹಾಯುದ್ಧದಲ್ಲಿ ಆ ಕುರುಡ ದುಶ್ವಾಸನರ ಕಡಲನ್ನು ಬಗೆದು ಅವರ ತನಿ ರಕ್ತದಿಂದ ಎಂದಿಗೆ ನಿನ್ನ ಬಿರುಮುಡಿಯನ್ನು ಕಟ್ಟಿಸುವೆನು, ಅಂದು ನನ್ನನ್ನು ಹೊಗಳುವಳಾಗು.
ಪ್ರಾಣೇಶ್ವರ, ನನಗೆ ನಿಮ್ಮ ಮೇಲೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ
ಆದರೆ ಯಾರಲ್ಲಿ ಸಂಶಯ?
ಪಾರ್ಥ, ಕಿರೀಟಿ, ಧನಂಜಯ ಎಂದು ದಶನಾಮವನ್ನು ಹೊಂದಿರುವ ಇವರ ಮೇಲೆ ಅನುಮಾನ.
ದೇವಿ, ನಾನಂದೆ ಗೈದೆ ಶಪಥ, ನಾನಂದೆ ಗೈದೆ ಶಪಥ, ನಾನಂದೆ ಗೈದೆ ಶಪಥ. ದೇವಿ, ವೀರ ಪರಾಕ್ರಮರೈವರು ನಾವು ನಾರಿಯ ಪಂಥವ ತೀರಿಸದೋದೆವೆ. ವೀರ ಪರಾಕ್ರಮರೈವರು ನಾವು ನಾರಿಯ ಪಂಥವ ತೀರಿಸದೋದೆವೆ. ಹರನಿಂದೊರೆತ ಶರದಿಂದಲೆನ, ಹರನಿಂದೊರೆತ ಶರದಿಂದಲೆನ ಕೌರವ ಕುಲವ ಮರ್ದಿಸುವೆ, ಕೌರವ ಕುಲವನ್ನು ಮರ್ದಿಸುವೆ. ನಾನಂದೆ ಗೈದೆ ಶಪಥ, ನಾನಂದೆ ಗೈದೆ ಶಪಥ, ನಾನಂದೆ ಗೈದೆ ಶಪಥ. ದೇವಿ, ಸುರಲೋಕಕ್ಕೆ ಸೋಪಾನವನ್ನ ಕಟ್ಟಿ ಗಂಧರ್ವನ ಗರ್ವವನ್ನ ಅಡಗಿಸಿ ಹರನಲ್ಲಿ ಹೋರಾಡಿ ಪಾಶುಪತಾಸ್ತ್ರವನ್ನ ಪಡೆದ ಈ ಪರಮವೀರ ಧನಂಜಯನ ಮೇಲೆ ನಿನಗೆ ಅನುಮಾನವೇ? ಎಷ್ಟೇ ಆಗಲಿ ನೀನು ಹೆಂಗಸು, ಹೆಂಗೆಳೆಯರ ಮನಸ್ಸೇ ಅನುಮಾನ. ಆ ಕರ್ಣನ ಶಿರಸ್ಸನ್ನ ಈ ಭೂಮಿಗೆ ಉರುಳಿಸುವುದಾಗಿ ನಾನು ಮಾಡಿದ ಪ್ರತಿಜ್ಞೆಯನ್ನು ನೀನು ಕಾಣೆಯಾ?
ಪ್ರಾಣೇಶ್ವರ, ನಿಮ್ಮ ಪರಾಕ್ರಮ ಹೆಂಗಸಾದ ನನ್ನ ಮುಂದೆ ಹೇಳಿ ಏನು ಪ್ರಯೋಜನ?
ದೇವಿ,
ನಿಮ್ಮ ಅಭಿಪ್ರಾಯದಂತೆ ಅಗ್ರಜನು ಈಗಾಗಲೇ ಸಂಧಿಗಾಗಿ ಹೊರಟಿರುವನು.
ಸಂಧಿ ಯಾರಲ್ಲಿ ಸಂಧಿ? ಈ ಭುಜಬಲ ಪರಾಕ್ರಮಿಗಳಾದ ಭೀಮಾರ್ಜುನರಲ್ಲಿ ಸಂಧಿ. ಆ ರಣಹೇಳಿ ಕೌರವರಿಗೆ ಅರ್ಜುನ ನಡೆ, ಸಂಧಾನಕ್ಕಾಗಿ ಹೋಗುತ್ತಿರುವ ಶ್ರೀಕೃಷ್ಣ ಪರಮಾತ್ಮನ ತಡೆದು ಯುದ್ಧಕ್ಕೆ ತಕ್ಕ ಮಾರ್ಗವನ್ನು ಕಲ್ಪಿಸು.